ನಮ್ ಛತ್ರಪತಿ ಶಿವಾಜಿ ಕಾಲೇಜ್ ಒಳಗ ಒಂದ್ ವಾರ ಆತ ಫನ್ ವೀಕ್ ಮಾಡಂತಾರ. ಒಂದ್ ದಿನ ಬ್ಲ್ಯಾಕ್ ಡೇ ಅಂತ, ಆಮೇಲೆ ಕ್ವೀನ್ಸ್ ಡೇ ಮತ್ತು ಪಿಂಕ್ ಡೇ ಎಲ್ಲ ಡೇ ಮಾಡಿದ last traditional day. Traditional day ಒಳಗೆ ಎಲ್ಲಾರು ಹಳ್ಳಿ ಹಂಗ ಡ್ರೆಸ್ ಗೀಸ್ ಎಲ್ಲ ಹಾಕೊಂಬಂದ್ ಹಳೆ ಸ್ಟೈಲ್ ಆಗಿ ರೆಡಿ ಆಗಿ ಎಲ್ಲಾರು ಊಟ ಕಟ್ಕೊಂಡ್ ಬಂದಾರ. ಎಲ್ಲಾರು ಕುಂತ ಊಟ ಮಾಡ್ತೇವಿ. ಚಕಡಿ ತರ್ಸ್ಯಾರ, ಟ್ರ್ಯಾಕ್ಟರ್ ತರ್ಸ್ಯಾರ. ನಮ್ ಪ್ರಿನ್ಸಿಪಲ್ ಸರ್ ಎಲ್ಲಾ ಚಂದ ಮಾಡ್ಯಾರ. ಒಟ್ ಎಲ್ಲಾ ಖುಷಿ ಅಂತೈತಿ. ಎಲ್ಲಾರು ಬಂದ್ ಎಲ್ಲಾರು ಭಾಗವಹಿಸಿದ್ದಾರೆ. ಎಲ್ಲಾರು ಚಂದ ಮಾಡಿ ರೆಡಿ ಆಗ್ಯಾರ. ಎಲ್ಲಾರು ಹಳ್ಳಿ ಸ್ಟೈಲ್ ರೆಡಿ. ಇದನ್ನೇ ಸಂಪ್ರದಾಯನ ಹಂಗ ಬೆಳೆಸ್ಕೊಂತ ಹೋಗ್ಬೇಕ ಅಂತ ಹೇಳಕ್ ಇಷ್ಟಪಡ್ತೀನಿ. ಕ್ಲಾಸ್ ಒಳಗೆ ಇರ್ತಿದ್ವಿ ರೀ. ಈಗ ಒಂದ್ ವಾರ ಆತ ಫುಲ್ ಎಂಜಾಯ್ಮೆಂಟ್ ಮಾಡಂತೀವಿ. ಒಂದ್ ಕ್ಲಾಸ್ ನಡ್ದಿಲ್ಲ, ಬರೀ ಇದಕ್ಕ ಟೈಮ್ ಸ್ಪೆಂಡ್ ಮಾಡಂತೀವಿ. ಹಾ, ಫುಲ್ ಖುಷಿ ಆಗೈತಿ.
ಮೊದ್ಲಿಂದೆಲ್ಲ ಕಾಲಿಂದ ಎಲ್ಲಾರು ನಮ್ಮ ಅಜ್ಜಿದ ಸಂಪ್ರದಾಯ ಎಲ್ಲ ಮರೆತು ಬಿಟ್ಟಿದ್ವಿ. ಆದ್ರೆ ನಮ್ಮ ಶಿವಾಜಿ ಕಾಲೇಜ್ ಒಳಗೆ ಪ್ರತಿ ವರ್ಷ ನಡೆಯೋಂಗು ಈ ವರ್ಷಾನು ಅಜ್ಜಿ ಸೀರೆ, ವೆರೈಟಿ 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 ಉಡುಪುಗಳನ್ನು ಧರಿಸ್ಕೊಂಬಂದು, ಹಿಂದಿನ ದಿನ ಅಂತೂ ನಾವು ಹುಡುಗ್ಯಾರಂತೂ ಭಾಳ ಹಿಂಗಾಗ್ಬೇಕು ಹಂಗಾಗ್ಬೇಕು ಅಂತಂದು ಮೊದ್ಲಿನ ಕಾಲದ ಎಲ್ಲ ಸಂಪ್ರದಾಯದಿಂದ ರೆಡಿ ಆಗಿ ಬಂದೀವಿ. ಎಲ್ಲಾರು ಭಾಳ ಚಂದ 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 ಆಗಿ ಬಂದೀವಿ. ಹಂಗ ಬೇರೆ ಕಾಲೇಜ್ ಒಳಗೂ ಇಪ್ಪತ್ತಾಗ ಅಭ್ಯಾಸ ಇರ್ಲಿ, ಇತ್ತಾಗ ಫನ್ ವೀಕ್ ಅಂತ ಮಾಡ್ಲಿ, ಫನ್ ವೀಕ್ ಒಳಗೆ ಲಾಸ್ಟ್ ಡೇ ಟ್ರೆಡಿಷನಲ್ ಡೇ ಅಂತ ಇರ್ಲಿ. ನಮ್ದು ಸಂಪ್ರದಾಯಕ್ಕ ನಾವು ಯಾವತ್ತೂ ಬಿಟ್ಟು ಕೊಡಬಾರ್ದು. ಮತ್ತು ಆಮೇಲೆ ಎಲ್ಲಾರು ಚಂದಾಗಿ ಇದನ್ನ ಕಂಟಿನ್ಯೂ ಮಾಡ್ಕೊಂತ ಹೋಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ ರೀ.